ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮುನಿರಾಜು ಅಂತ, ಬಿ ಜೆ ಪಿ ಬೆಂಗಳೂರು ಜಿಲ್ಲೆ ಸದಸ್ಯನ ಕೆಲಸ ಮಾಡ್ತಾಯಿದ್ದೀನಿ. ಸಂಚಾರಿ ನವೀನ್ ಅವರು ಎಲ್ಲ ದೇವಸ್ಥಾನಗಳಲ್ಲಿ ಕಾಲ್ನಡಿಗೆಯಲ್ಲಿ ಬಂದು ಆ ದೇವರ ಮಹಿಮೆಯನ್ನು ಜನಗಳಿಗೆ ತಿಳಿಸುವಂಥ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಮತ್ತು ಅವರು ಯಾವುದೇ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೂ ಕಾಲ್ನಡಿಗೆಯಲ್ಲೇ ಹೋಗ್ತಾರೆ. ಅಲ್ಲಿರೋ ದೇವ್ರುಗಳನ್ನ, ಆ ದೇವ್ರುಗಳ ಮಹಿಮೆಯನ್ನು ಜನ ಜನಗಳಿಗೆ ತಿಳಿಸ್ತಾ ಬರ್ತಾ ಇದ್ದಾರೆ. ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಆಶಿಸ್ತೀನಿ.
ಎಲ್ಲ ನನ್ನ ಪ್ರಿಯ ವೀಕ್ಷಕರಿಗೆ ಸಂಚಾರಿ ನವೀನ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸಿದ್ದೀನಿ. ನನ್ನ ಚಾನಲ್ ಆದಂಥ ಸಂಚಾರಿ ನವೀನ್ ಕನ್ನಡ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ನನ್ನ ಚಾನಲ್ನಲ್ಲಿ ಬರುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ನೀವು ಮಾಡುವ ಲೈಕ್ಸು, ಶೇರ್ಸು, ಕಾಮೆಂಟ್ಸೇ ನನಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ಸ್ಫೂರ್ತಿ ಸಿಗತ್ತೆ. ನನ್ನ ಚಾನಲ್ಗೆ ತಾವುಗಳು ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಪೋರ್ಟ್ ಮಾಡ್ತೀರಾ ಅಲ್ಲ ವೀಕ್ಷಕರೇ? ಸರಿ ವೀಕ್ಷಕರೇ, ಇವತ್ತಿನ ದೇವಸ್ಥಾನ ದರ್ಶನದ ಸಂಚಿಕೆಯಲ್ಲಿ ಇವತ್ತಿನ ದೇವಸ್ಥಾನದ ದರ್ಶನ ಸುಮಾರು ನಲವತ್ತೈದರಿಂದ ಐವತ್ತು ವರ್ಷಗಳ ಹಿಂದೆ ಶ್ರೀಮತಿ ಗಂಗಮ್ಮ ಹಾಗೂ ಮಧುರಪ್ಪ ದಂಪತಿಗಳು ಈ ಕ್ಷೇತ್ರನ ಸ್ಥಾಪನೆ ಮಾಡ್ತಾರೆ. ಈಗ ಈ ಕ್ಷೇತ್ರದ ಹೊಣೆಯನ್ನ ಅವರ ಮಕ್ಕಳಾದಂಥ ಶ್ರೀಯುತ ಮುನಿರಾಜು, ಮುನಿಕೃಷ್ಣ ಹಾಗೂ ಶಶಿಕುಮಾರ್ ಅವರು. ಹಾಗಾದರೆ ಈ ಕ್ಷೇತ್ರ ಇರೋದಾದ್ರೂ ಎಲ್ಲಿ? ನಾವು ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ದರ್ಶನವನ್ನ ಪಡೆದು ಬರೋಣ ಬನ್ನಿ. ಲಗ್ಗೆರೆಯ ಮುಖ್ಯ ರಸ್ತೆಯಲ್ಲೇ ಸಿದ್ದರಾಯಪ್ಪ ಮಧುರಪ್ಪ ಬಡಾವಣೆ ನಂಬರ್ ನೂರ ಐವತ್ತೊಂಬತ್ತು ಲಗ್ಗೆರೆ. ಲಗ್ಗೆರೆಯ ಮುಖ್ಯ ರಸ್ತೆಯಲ್ಲೇ ಕಾಣಿಸುವಂಥ ಈ ಕ್ಷೇತ್ರ ಮೂರು ಶಕ್ತಿ ದೇವತೆಗಳನ್ನು ಒಳಗೊಂಡಿದೆ. ಮೊದಲು ವೀರಾಂಜನೇಯ, ನಂತರ ಶನೇಶ್ವರ ಹಾಗೂ ಆದಿಶಕ್ತಿ ಸ್ವರೂಪಿ ಶ್ರೀ ಚೌಡೇಶ್ವರಿ ತಾಯಿ. ಹಾಗಾದರೆ ಬನ್ನಿ ವೀಕ್ಷಕರೇ, ದೇವಸ್ಥಾನದ ಒಳಗೆ ಪ್ರವೇಶ ಮಾಡಿ ದೇವಸ್ಥಾನದ ದರ್ಶನ ಮಾಡೋಣ. ನಾನು ಬಂದಿರೋ ಈ ದಿನ ಶನಿವಾರ. ಶನಿವಾರ ಈ ದೇವಸ್ಥಾನದಲ್ಲಿ ಭಕ್ತಾದಿಗಳು ಜಾಸ್ತಿ ಇರ್ತಾರೆ. ದೇವಸ್ಥಾನದ ಒಳಗೆ ಪ್ರವೇಶ ಮಾಡಿದ ತಕ್ಷಣವೇ ನಮಗೆ ಮೊದಲು ಕಂಡಿದ್ದು ಶ್ರೀ ಆಂಜನೇಯ ವೀರಾಂಜನೇಯನಾಗಿ. ಮೊದಲು ಆಂಜನೇಯನ ಪೂಜೆ ಪುನಸ್ಕಾರಗಳನ್ನು ಮುಗಿಸೋಣ.
ಓಂ ಜನಾರ್ದನಂ ಜನಾರ್ದನಂ ಜ್ಯೋತಿ ನಮಃ. ಸರ್ವತೋಮುಖಂ ಸರ್ವಜ್ಯೋತಿ ನಮಃ. ಓಂ ನಮೋ ಶ್ರೀಚಂದ್ರಾಯ ಚಂದ್ರಾಯ ಗುರು ಶುಕ್ರಂ ಶನಿಶ್ಚಂ ರಾಹುಕೇತ್ವಾಯ ನಮಃ. ರಾಜಚಂದ್ರವರಣಧಾರಕಾಯ ನಮಃ. ಜ್ಯೋತಿ ನಮಃ. ಓಂ ಶ್ರೀ ಜ್ಯೋತಿರ್ಮಯ ಪಾವ ಚಂಪಾ ಎಪ್ಪತ್ತೇಳು ಪಾಪ ಬಾಗ ಬಾಗ ಕುದುರೆ ಬಾಗ ಏಳು ಬಾ ಉಳು ಬಾ ಬಲ ಬಾಗ ಬಾಗ ದೇವ ದೇವ ನಾಣ ಗುರುವಿನ ನಾಣ ಬಂದು ಮಹಾಕಾಳಿಗಳಂ ಚೌಡೇಶ್ವರಿ ಪಾದದಾನ ಗುರುವಿನ ಪಾದದಾನ. ಓಂ ನಮೋ ಫಸ್ಟ್ ಪೆನ್ ಮಂತ್ರ ಜ್ಯೋತಿರ್ಮ ಕೈತಲ್ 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 ಬಾರೋ ತಲೆ ಬಾರೋ ಹೊಟ್ಟೆ ಬಾದ ಗುರುವಿನ ನಮಃ.
ಓಂ ಹರಿದೇವತಂ ಪ್ರಚೋದ್ಯ ನಮಃ. ಓಂ ಶ್ರೀ ಸರ್ವದೇವತಂ ಪ್ರಚೋದ್ಯ ನಮಃ. ಪುಷ್ಪಾರ್ಚನಂ ಪುಷ್ಪದೇವತಂ ಪ್ರಣತ್ಮಕಾಯ ನಮಃ. ಪ್ರಚೋದ್ಯ ನಮಃ. ಸಪ್ತಾವಚನಂ ಪ್ರಚೋದ್ಯ ನಮಃ. ಸರ್ವದೇವತಾಂ ಸರ್ವಪ್ರಣತ್ಮಕಾಯ ನಮಃ. ಓಂ ಹರಿದೇವತಂ ಪ್ರಚೋದ್ಯ ನಮಃ. ಸರ್ವನಂದನಾಯ ನಮಃ. ಸಕಲದೇವತಾ ಸಮಸ್ತದೇವತಾ ಪ್ರಚೋದ್ಯ ನಮಃ. ಓಂ ಶ್ರೀ ಪ್ರಚೋದ್ಯ ನಮಃ. ಸರ್ವನಂದನಾಯ ನಮಃ. ವಕ್ರತುಂಡಾಯ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಂ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಂ. ಏಕದಂತಾಯ ವಿದ್ಮಹಿ ಏಕದಂತಾಯ ವಿದ್ಮಹಿ ಧೀಮಹಿ ತನ್ನೋ ಮಾಂ ಪ್ರಚೋದಯಾತ್. ಪ್ರಣತ್ಮಕಾಯ ನಮಃ. ಶ್ರೀ ಆಂಜನೇಯಂ ಕೃಪಾನಂದನಾಯ ನಮಃ. ಶ್ರೀ ಸರ್ವದೇವತಾ ಪ್ರಚೋ ತುಲಾವೇಗಂ ಜಿತೇಂದ್ರಿಯಂ ಪ್ರಣವರ್ಧನ ಸರ್ವನಂದನ ಸರ್ವದಾತ ಸರ್ವಪ್ರಚೋದ್ಯ ನಮಃ. ಶ್ರೀ ಸರ್ವಪ್ರಣತ್ಮನೇ ನಮಃ. ಮಾತೃಭವೋ ಭವಂ ಪಿತೃಭವೋ ಭವಂ ಗುರುಭ್ಯೋ ಹಿ ನಮಃ. ಸರ್ವಪ್ರಚೋದ್ಯೇ ನಮಃ. ಶ್ರೀ ಸರ್ವರಿಗೂ ಆದರ್ಶ ಪ್ರಚೋದ್ಯ ನಮಃ. ಸರ್ವರಿಗೂ ಆರೋಗ್ಯ ಆಯುಸ್ಸು ಸಕಲಷ್ಟೈಶ್ವರ್ಯ ಪ್ರಾಪ್ತಿರಸ್ತು. ಪ್ರಣತ್ಮಾಯ ನಮಃ. ಜನಾರ್ದನಾಯ ನಮಃ. ನನ್ನ ಹೆಸರು ಶಶಿಕುಮಾರ್ ಎಲ್ ಎಂ. ಇಲ್ಲಿ ಅರ್ಚಕರಾಗಿ ಕೆಲಸವನ್ನು ನಿರ್ವಹಿಸುತ್ತೇನೆ.
ಪ್ರತಿ ಮಂಗಳವಾರ ಇಲ್ಲಿ ವಿಶೇಷ ವಿಶೇಷತೆಗಳು ಏನು ಅಂದರೆ, ಪ್ರತಿ ಮಂಗಳವಾರ ಕುಜಾದೋಷ ನಿವಾರಣೆಗೆ ಒಡೆಯ ಅಲಂಕಾರ ಹಾಗೂ ಸಂಕಲ್ಪ ನಮ್ಮ ಕೆಲಸ ಕಾರ್ಯಗಳನ್ನು ನಿವಾರಣೆ ಆಗಲು ಮತ್ತು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಆಗಲು ಆ ಇದರಿಂದ ಸಂಕಲ್ಪ ಮಾಡಿಕೊಂಡು ಎಲೆ ಅಲಂಕಾರ, ಹೂವಿನ ಅಲಂಕಾರ, ಬೆಣ್ಣೆ ಅಲಂಕಾರ ಪ್ರತಿ ಮಂಗಳವಾರ ವಿಶೇಷವಾಗಿ ಪೂಜೆ ನಡೆಯಲಾಗುತ್ತದೆ. ಹಾಗೂ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಎಂದು ತಡೆ ಒಡೆಯಲಾಗುತ್ತದೆ, ಯಂತ್ರವನ್ನು ಹಾಕಲಾಗುತ್ತದೆ. ಹಾಗೂ ಪ್ರತಿ ದೋಷ ಪರಿಹಾರಕವಾಗಿ ತಡೆ ಒಡೆದು ಹಾಗೂ ಅವರ ದೋಷ ನಿವಾರಣೆಗಾಗಿ ಯಂತ್ರವನ್ನು ಮಾಡಿಕೊಡಲಾಗುವುದು. ಇಲ್ಲಿ ಏನೇ ಸಂಪರ್ಕಿಸಬೇಕಾದರೂ ಪ್ರಧಾನ ಅರ್ಚಕರಾಗಲಿ ಹಾಗೂ ಇಲ್ಲಿ ಶಶಿಕುಮಾರ್ ನಾವೇ ಆಗಲಿ ನಮ್ಮನ್ನು ಸಂಪರ್ಕಿಸಬಹುದು ಸಂಪರ್ಕಿಸಬಹುದು. ಆದ್ದರಿಂದ ಇಲ್ಲಿ ವಿಶೇಷತೆಗಳು ಇದಿದೆ. ಶ್ರೀ ವೀರಾಂಜನೇಯ ಕೃಪಾ ಕೃಪಾಪಾಲನೆಗೆ ನಮ್ಮ ಈ ದೇವ ದೇವಾನ್ ದೇವತೆಗಳಿಗೆ ಮುನ್ನೂರ ಮೂವತ್ತೊಂಬತ್ತು ಕೋಟ್ಯಾನ್ ದೇವತೆಗಳಿಗೂ ನಮ್ಮ ಅಧಿಪತಿಗಳು ಆದಂಥವು ಪ್ರತಿಯೊಂದು ದೇವಾನ್ ದೇವತೆಗಳಿಗೂ ನಮ್ಮ ಕಷ್ಟ ಚಿರಂಜೀವಿಯಾಗಿರುವ ನಮ್ಮ ಶ್ರೀ ವೀರಾಂಜನೇಯ ಸ್ವಾಮಿಗೆ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತೀವಿ. ಇದೇ ನಮ್ಮ ಶಶಿಕುಮಾರ್ ಮಾಡುವ ವಂದನೆಗಳು.
ಶ್ರೀ ವೀರಾಂಜನೇಯನ ದರ್ಶನ ಹಾಗೂ ಪೂಜೆ ಪುನಸ್ಕಾರ ಮುಗಿದ ನಂತರ ನಮ್ಮ ಮುಂದಿನ ದರ್ಶನ ಶ್ರೀ ಶ್ರೀ ಶನೇಶ್ವರ ಸ್ವಾಮಿಯ ದರ್ಶನ.
ಓಂ ಶನೇಶ್ವರಾಯ ನಮಃ. ಓಂ ವೀರಾಂಜನೇಯಾಯ ನಮಃ. ಓಂ ಚೌಡೇಶ್ವರಾಯ ನಮಃ. ಓಂ ಆದಿಶಕ್ತಿ ನಕ್ಷತ್ರಾಯ ನಮಃ. ಓಂ ಹರಿಹರ ಬ್ರಹ್ಮ ನಕ್ಷತ್ರ ಹರಿಹರ ಸುತನಕ್ಷತ್ರ ಶನೇಶ್ವರ ಸೋಮಪುತ್ರಾಯ ನಮಃ. ಛಾಯಾ ಮಾರ್ತಂಡಾಯ ನಮಃ. ಸರ್ವೋದಯ ಸರ್ವಾಪೃತಕತ್ರಾಂ ಹರಿಹರ ನಕ್ಷತ್ರಾಯ ಸೂರ್ಯಚಂದ್ರಾಯ ನಮಸ್ತೆ ವಿದತ್ಯಾಂ ವಾಸುದೇವ ಕತ್ರಾಂ ಗುರುಕ್ಷತ್ರಾಮ ಸಾಷ್ಟಾಂಗ ನಕ್ಷತ್ರಾಂ ನಕ್ಷತ್ರಾಮ ಶನೇಶ್ವರ ಸೋಮಪುತ್ರಾಯ ನಮಃ. ನನ್ನ ಹೆಸರು ಎಲ್ ಎಂ ಮುನಿಕೃಷ್ಣಪ್ಪ, ಪ್ರಧಾನ ಅರ್ಚಕರು, ಲಗ್ಗೆರೆ ಶನಿಮಾತ್ಮನ ದೇವಸ್ಥಾನ. ಇವಾಗ ಪ್ರತಿದಿನ ಪ್ರತಿ ಶನಿವಾರನೂ ಬೆಳಿಗ್ಗೆ ಹೊತ್ತು ಅನ್ನದ ಪ್ರಸಾದ ನಡೀತದೆ. ಭಕ್ತಾದಿಗಳು ತನು ಮನದಿಂದ ಸಹಾಯ ಮಾಡ್ಬೋದು. ಆಮೇಲೆ ಹನ್ನೊಂದು ಹನ್ನೆರಡು ದಸರಾ ಉತ್ಸವ ಇದೆ, ದೇವರುಗಳು ಮೆರವಣಿಗೆ ಇದೆ, ಅದಕ್ಕೆ ತನು ಮನ ಸಹಾಯ ಮಾಡ್ಬೋದು. ಪ್ರತಿ ಶನಿವಾರನೂ ಭಕ್ತಾದಿಗಳು ಬಂದ ತಕ್ಷಣ ಎಳ್ಳು ಬತ್ತಿ ಅವರ ಹರಕೆ ಏನಿದೆಯೋ ಹಚ್ಬಿಟ್ಟು ಒಳಗಡೆ ಬರ್ತಕ್ಕದ್ದು.
ಪ್ರತಿ ಭಕ್ತಾದಿಗಳು ಬರುವಂಥ ಪ್ರತಿ ಶನಿವಾರದಲ್ಲಿ ಭಕ್ತಾದಿಗಳು ಹೊಸಬರಾಗಲಿ ಹಳಬರಾಗಲಿ ಎಲ್ಲ ಭಕ್ತಾದಿಗಳು ಬಂದು ನಮ್ಮ ಸ್ಥಾನದಲ್ಲಿ ಸ್ವಾಮಿಯ ಸನ್ನಿಧಿಗೆ ಕೃಪಾ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇನೆ.
ಶ್ರೀ ಶನೇಶ್ವರನ ದರ್ಶನ ಪಡೆದ ನಂತರ ನಾವು ಶ್ರೀ ಶ್ರೀ ಆದಿಶಕ್ತಿ ಸ್ವರೂಪಿಣಿಯಾದಂತಹ ಚೌಡೇಶ್ವರಿಯ ತಾಯಿಯ ದರ್ಶನಕ್ಕೆ ಹೋಗೋಣ. ಹೇಳಿ ಸರ್, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಮುನ್ರಾಜು ಅಂತ.
ಮುನ್ರಾಜ್ ಅವರೇ, ನೀವು ಈ ದೇವಸ್ಥಾನದಲ್ಲಿ ಏನಾಗಿದ್ದೀರಾ?
ನಾನು ಇವಾಗ ಇನ್ಚಾರ್ಜ್ ನೋಡ್ಕೊತಾ ಇದ್ದೀನಿ. ಬಟ್ ಇಲ್ಲಿ ನಮ್ಮ ದೇವಸ್ಥಾನ ನಾವು ಅಣ್ಣ ತಮ್ಮಂದಿರೆಲ್ಲ ಸೇರಿ ನೋಡ್ಕೊತಾ ಇರೋದು.
ಅಂದರೆ ಈ ಸ್ಥಾಪಕರಿದ್ದಾರಲ್ಲ ಇವಾಗ, ತಿಮ್ಮರಾಯಪ್ಪ, ಮಧುರಪ್ಪ, ಆಮೇಲೆ ಇವ್ರ್ಯಾರು, ಇವರೆಲ್ಲ ಇದ್ದಾರಲ್ಲ, ಅವರೆಲ್ಲ ನಿಮ್ಮ ನಿಮ್ಮ
ಹಾಂ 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 ಮದ್ದೂರಪ್ಪ, ತಿಮ್ಮರಾಯಪ್ಪ, ಮದ್ದೂರಪ್ಪ ನಮ್ಮ ತಂದೆಯವರು, ನಮ್ಮ ತಾಯಿ ಗಂಗಮ್ಮ ಅವರು, ತಿಮ್ಮರಾಯಪ್ಪ ನಮ್ಮ ದೊಡ್ಡಪ್ಪ ಅವರು.
ಹಾಂ
ಅವ್ರ ಕಾಲದಲ್ಲಿ ಆಗಿದಂಥ ದೇವಸ್ಥಾನಗಳು ಇವು.
ಹಾಂ ಈ ಕ್ಷೇತ್ರ ನೀವು ಯಾವಾಗಿಂದ ಇದು ಮಾಡೋದು ಮಾಡ್ತಾಯಿದ್ದೀರ?
ನಲವತ್ತೈದು ವರ್ಷಗಳಿಂದ ನಡ್ಸ್ಕೊಂಬರ್ತಾ ಇದ್ವಿ.
ಇವಾಗ ನಾವು ಇವಾಗ ಏನು ನೋಡ್ತಾ ಇದ್ದೀವಿ, ಈ ಕ್ಷೇತ್ರ ಮೊದಲು ಈಗಿರಲಿಲ್ಲ.
ಹೌದು ಹೌದು.
ಹಾಂ, ಸುಮಾರು ಒಂಥರ ಕಾಡು ಥರ ಇತ್ತು. ಈ ಮರ ಇತ್ತು, ಈ ಮೊದಲು ಹಳೆ ಮರ ಇದು.
ಹ್ಞೂ
ಅದಾದಮೇಲೆ ಇದನ್ನೆಲ್ಲ ಇಂಪ್ರೂವ್ಮೆಂಟ್ ಮಾಡಿದ್ದೀರಾ?
ಹೌದು.
ನೀವು ಮಾಡಿದ್ರು ಇಲ್ಲ ನಿಮ್ದು ಏನೋ ಟ್ರಸ್ಟ್ ಇದೆಯಾ?
ಇಲ್ಲ ಇಲ್ಲ, ಇನ್ನೂ ಟ್ರಸ್ಟ್ ಮಾಡಿಸಿಲ್ಲ, ಟ್ರಸ್ಟ್ ಮಾಡಿಸ್ತಾ ಇದ್ದೀವಿ.
ಹಾಂ.
ಬಟ್ ಇದು ನಾವೇ ಮಾಡ್ರಿ, ನಮ್ಮ ಸ್ವಂತ ಇದರಲ್ಲೇ ಮಾಡಿಸಿದ್ದೀವಿ ಎಲ್ಲ.
ಹಾಂ, ಇದರೆಲ್ಲ ನಿಮ್ಮ ಸ್ವಂತ ನಿಮ್ಮ ಸ್ವಂತ ಇದರಲ್ಲಿ ನೀವು ಮಾಡಿಸಿದ್ರಾ?
ನಾವು ಸ್ವಂತನೇ ಮಾಡಿಸಿದ್ವಿ. ಮತ್ತು ಭಕ್ತಾದಿಗಳು ಅಷ್ಟು ಸೇರ್ ಮಾಡಿರ್ತಾರೆ, ನಾವು ಅರ್ಧ ಸೇರ್ ಮಾಡಿರ್ತೀವಿ.
ಹಾಂ ಹಾಂ ಭಕ್ತಾದಿಗಳೆಲ್ಲ ಏನು ಹೇಳ್ತಾರೆ ಸರ್? ಅವ್ರ ರೆಸ್ಪಾನ್ಸ್ ಏನಿದೆ ನಿಮಗೆ?
ಚೆನ್ನಾಗಿದೆ. ಭಕ್ತಾದಿಗಳು ಬರ್ತಾರೆ, ಸ್ವಾಮಿ ಕೃಪೆ ಪಾತ್ರರಾಗ್ತಾರೆ. ಶನಿವಾರ ಶನಿವಾರ ಅನ್ನದಾನ ಪ್ರಸಾದ ಇದಾಗಿರ್ತದೆ.
ಹ್ಞೂ
ಭಕ್ತಾದಿಗಳು ಬಂದು ಸಾಯಂಕಾಲ ಬೆಳಗ್ಗೆ ಪೂಜೆಗಳು ಮಾಡ್ಕೊಂಡು ಹೋಗ್ತಾರೆ. ಅವ್ರವ್ರ ಕಷ್ಟ ಅವ್ರು ಪರಿಹಾರ ಮಾಡ್ಕೊಂಡು ಹೋಗ್ತಾರೆ. ನಲವತ್ತೈದು ವರ್ಷದಿಂದ ಏನು ನಮ್ಗೆ ಅಲ್ಲಿ ತುಂಬಾ ಪ್ರಾಬ್ಲಮ್ಗಳಿತ್ತೆಲ್ಲ, ಪ್ರಾಬ್ಲಮ್ಗಳು ಸಾಲ್ವ್ ಮಾಡೈತಿ ಸ್ವಾಮಿ ನಮಗೆ.
ಹ್ಞೂ.
ವೀಕ್ಷಕರೇ, ಅಕ್ಟೋಬರ್ ಹನ್ನೊಂದರಿಂದ ಹತ್ತೊಂಬತ್ತನೇ ತಾರೀಕಿನವರೆಗೆ ತಾಯಿ ಚೌಡೇಶ್ವರಿ ದೇವಿಯನ್ನು ಪಟ್ಟದ ಮೇಲೆ ಕೂರಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ವಿಶೇಷ ಪೂಜೆಗಳು ನಡೀತವೆ. ತಾವುಗಳು ಯಾವುದೇ ಪೂಜೆ ಆಗಲಿ, ಯಾವುದೇ ಅಭಿಷೇಕವಾಗಲಿ, ಹೂವಿನ ಅಲಂಕಾರವಾಗಲಿ ಸೇವೆಯನ್ನು ಸಲ್ಲಿಸಬೇಕಾದರೆ ಇಲ್ಲಿನ ಪ್ರಧಾನ ಅರ್ಚಕರಾದಂತಹ ಮುನಿ ಕೃಷ್ಣರವರನ್ನು ಭೇಟಿ ಮಾಡಿ. ಅವರ ದೂರವಾಣಿ ಸಂಖ್ಯೆ ಕೆಳಗಡೆ ಸ್ಕ್ರೀನ್ ಕೆಳಗೆ ಬರ್ತಾ ಇದೆ, ನೋಟ್ ಮಾಡ್ಕೊಳ್ಳಿ. ಮೂರು ದೇವತೆಗಳ ದರ್ಶನ ಪಡೆದ ನಂತರ ದೇವಸ್ಥಾನದ ವತಿಯಿಂದ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿರುತ್ತಾರೆ. ವೀಕ್ಷಕರೇ, ಇದಾಗಿತ್ತು ವೀರಾಂಜನೇಯ, ಶನೇಶ್ವರ ಹಾಗೂ ಚೌಡೇಶ್ವರಿ ತಾಯಿಯ ದೇವಸ್ಥಾನ ದರ್ಶನ. ಭಕ್ತರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಇಲ್ಲಿರುವಂಥ ಮೂರು ದೈವಗಳ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಆತ್ಮೀಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ದೇವಸ್ಥಾನದ ದರ್ಶನದ ಸಂಚಿಕೆ. ಇನ್ನೂ ಹೆಚ್ಚಿನ ದೇವಸ್ಥಾನ ದರ್ಶನ ಮಾಡಬೇಕು ಅಂದರೆ ಅದಕ್ಕೆ ನಿಮ್ಮಗಳ ಸಪೋರ್ಟು ನಮಗೆ ಬೇಕು. ಅದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೆ ಇನ್ಯಾಕೆ ತಡ, ನೀವು ದೈವಭಕ್ತರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಂಚಾರಿ ನವೀನ್ ಕಡೆಯಿಂದ ನಮಸ್ಕಾರಗಳು.